ಕೊಲ್ಲಬೇಕು, ಇದೆಲ್ಲ ಮೇಲ್ನೋಟಕ್ಕೆ ಸರಿ ಅಂತ ಅನಿಸುತ್ತೆ. ಆದರೆ ಸುಮ್ಮನೆ ಕೊಲ್ಲಲಿಕ್ಕೆ ಹೋಗ್ತಾ ಇಲ್ಲ ಅವನು. ಯುದ್ಧ ಮಾಡುತ್ತಿದ್ದಾನೆ, ಧರ್ಮ ಯುದ್ಧವನ್ನು ಮಾಡುತ್ತಿದ್ದಾನೆ. ಧಾರ್ಮಿಕವಾಗಿ ತನಗೆ ಸಿಗಬೇಕಾದಂಥ ಜಾಗಕ್ಕಾಗಿ ಧರ್ಮಯುದ್ಧವನ್ನು ಘೋಷಿಸಿದ್ದಾರೆ. ಹಾಗಿದ್ದಾಗ ನಾನು ಯುದ್ಧ ಮಾಡಲ್ಲ ಅಂತ ಅರ್ಜುನ ಹಿಂದೆಗೆಯತಕ್ಕದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನತಕ್ಕಂಥದ್ದು ಪ್ರಶ್ನೆ. ಇದೀಗ ಎರಡನೆಯ ಅಧ್ಯಾಯ ಆರಂಭ ಆಗ್ತಾ ಇದೆ. ಆ ಆರಂಭ ಆಗುವುದಕ್ಕೆ ಮುನ್ನ ಇಷ್ಟೊಂದು ಪೀಠಿಕೆಯನ್ನು ನೀವು ಗಂಭೀರವಾಗಿ ಅಧ್ಯಯನ ಮಾಡಬೇಕು. ಯಾಕೆ ಯಾಕೆ ಅಂದರೆ, ಈಗ ಅರ್ಜುನನ ಗೋಳಾಟವನ್ನೆಲ್ಲ ಕೇಳಿದ ಕೃಷ್ಣ ಉತ್ತರ ಕೊಡಬೇಕಾಗಿದೆ.